ಅಂಗನವಾಡಿ ಅಕ್ಕ ಆಗಿದ್ದೆ.
ಹಿಂಗ್ಯಾಕೆ ಮಾಡ್ತಾಳ್ರಿ ಈಕಿ?
ಕೈ ಕೊಡ್ತಾಳಾಕಿ.
ಗೊಗ್ರಿ ಮೆಣಸಿನ್ಕಾಯಿ ತನಕ ಕಾಣ್ತಾಳ. ನಾವು
ಯಾರಿಗೆ ಕೈ ಕೊಟ್ಟಿನಪ್ಪ ನಾನು? ಇನ್ನು ಯಾರನ್ನೂ ಕೈ ಹಿಡ್ದಿಲ್ಲ, ಕೈ ಕೊಟ್ಟಿಲ್ಲ.
ನಿನ್ನ ನೋಡಿದ್ರೆ ನನಗೆ ಅನ್ಸಂಗ ಅನ್ಸಂಗಿಲ್ಲ, ಪಕ್ಕಾ ಕೊಟ್ಟು ಕಾಣ್ತಿ.
ಸುಳ್ಳ ಸುಳ್ಳ.
ಏ ಅಪ್ಪ, ಇನ್ನೂ ಕೊಟ್ಟಿಲ್ಲ.
ಹೊತ್ತಾರ ಕೊಟ್ಟ ಹೋಗಿ ಕೇಳ, ಗೊತ್ತಾಗೈತೆ ನಮಗ.
ದೊಡ್ಡ ಕೆಗಿಯನು, ದೊಡ್ಡ ಕೆಗಿಯನು,
ಆಗಿ ಆಗಿನಿ.
ಕಂಡ
ಹಿಡಿದು ಹೊತ್ಲೇನು?
ಬೇಡ, ಇಷ್ಟ್ ಲಘು ಬೇಡ ಮಸ್ತರ.
ಮತ್ತೆ ಯಾವಾಗ
ಹಿಂಗ್ಯಾಕ ದೆವ್ದಂಗ್ ನಿಂತು ಏನ್ ಯೋಚನೆ ಮಾಡಾಕತ್ತಿ ಅಂತೀನಿ.
ಏನಿಲ್ಲ, ಈ ಹಾದಿ ಎಲ್ಲಿ ಹೋಗತ್ತೆ ಅಂತ ಕೇಳೋ ಸಂಬಂಧ ಇಲ್ಲಿ ಹಾದಿ ನಿಂತೀನಿ.
ಅಲ್ಲ, ಇನ್ನೇಗ್ರ ಬಾಯರಂದ ಈಗ ಮತ್ ಮೇಡಮ್ ಅಂತನ ಯಾರು ಹೇಳಿ ಕರೆ ಹೇಳಿ, ಯಾರ್ ನೀ?
ನಾನ ನಿನ್ನ ಆಗಾವ್
ಏನಾಗವ?
ಲಗ್ನ ಆಗಾವ್ ಮತ್ತೇನು?
ಮನ ಬ್ಯಾಂಡ ಬಾಟಿ ಬರ್ತಾವ ನಮಗನ. ನಾ ಆಗಬೇಕತ್ತ ವರ್ಷ ಆತು ಕದ್ದಿ ಕಡೆ ಹಾಕತ್ತನು.
ಇಂಥ ರಾತ್ರಿಯಾಗ ಇಂಥ ಹುಡುಗಿನ ಕಮ್ಮಗ ಎಳೆ ಸ್ವಂಟ ಎಳೆ ಹುಡುಗಿ ನೋಡಿದ್ರೆ ಬೆಲ್ಲಾರ್ದ ಹೋಗಿತ್ತ ನೆಂದಾಳ ಹುಡುಗರ.
ಅಲ್ಲ ದೋಸ್ತ, ನೀ ಹೆಂಗದಿ, ನಾ ಹೆಂಗದೀನಿ?
ಹೆಂಗದಿ?
ಟೌರಸ್ಕ ಮುಂದೆ ಸೈಕಲ್ ಬಿಡ್ ಕಜ್ಜಿ ತೆಗ್ದಂಗ ಆಕೈತ್ ನಾವು.
ಅದಕ್ಕೇನಾಕತಿ? ಜಾಕ್ ಕೊಟ್ಟಂಗಾಕ ಜಾಕ
ನನ್ನ ನೋಡ, ಈ ಕಡೆ ತಿರುಗಿ ನನ್ನ ನೋಡ, ಎರಡು ಮ್ಯಾಚಿಂಗ್ ಅಕ್ಕಾವಲ್ ನೋಡ.
ಏ ನೀ ಮ್ಯಾಚಿಂಗ್ ಅಕ್ಕಿ, ನಾ ಇವನ್ ಹೇಳಕತ್ತೀನಿ.
ಹಾ ಆಟಾರ ಬಿಡ.
ಇರುವಾದಗಳ ಒಂದು ಅದ ಐತಿಂದ ಬೇಕಾರ ಬರಕಿದ್ರ ಬಾ ಹತ್ತನೇ ತಾರೀಕಿಗೆ ಡಬಲ್ ಜಾಕ್ ಹಾಕಿ ಏರ್ಸ್ತಾ ಏರ್ಸಿನ ತಿಳಿ ನೀ ಟಂಪ್ ಟಮ್ ಹಿಡಿದು ಕಳಿಮಿಲ್ಲ, ಬಸ್ ಡೈರೆಕ್ಟ್ ಚಿಕ್ರಿ ಕ್ರಾಸ್ನ್ಯಾಗ.
ಇದೆಲ್ಲೇ ಹುಚ್ಚ ಆಸ್ಪತ್ರೆ. ಯಾಕೆ ಯಾಕೆ ಇವತ್ತು ಬೇಡ? ಹತ್ತನೇ ತಾರೀಕಿಗೆ ಯಾಕೆ ಬರ್ಬೇಕು ಇವತ್ತು? ಬೇಡ ನೀವತ್ತ?
ಹೆಂಗ
ಮತ್ ಹತ್ತಕ್ಕೆ ಬಾ ಅಂತೆಲ್ಲ.
ನನಗೆ ಬೇಕಾಗಿ ಬಾ ನೀ,
ಅಂದ್ರೆ ನಿನಗ್ ಬೇಕಾಗಿ ನಾ ಬರ್ಬೇಕು, ನನಗ್ ಬೇಕಾಗಿ ನೀ ಬೇಡ.
ನಾ ಬೇಕಾಗಿ ನಾ ಫೋನ್ ಹಚ್ತನಲ್ಲ, ಬರಕಿದ್ರ ಬಾ ಬೇಕಾದಂಗ.
ಇದೆಲ್ಲ ಹುಬ್ಳಿಯಿಂದ ಬಂದೈತೆ, ಏನ್ ಧಾರವಾಡ ಹುಚ್ಚ ಬಂದೈತೆ ಅಂತೀನಿ. ಎಲ್ಲಿಂದ ಬಂದು ಅಲ್ಲಿಗೆ ಹೋಗಿ, ಡೈರೆಕ್ಟ್ ಅಲ್ಲಿಗೆ ಹೋಗಿ ವಾಪಸ್.
ಏ ಹುಡುಗಿ, ನಾ ಬಂದಿದ್ ನೋಡಿಲ್ಲ, ಈ ಹುಡುಗಿ ಮಾತಾಡ್ದ ಭಾಳ ತಪ್ಪು ಮಾತಾಡೈತಿ. ನಾ ಇಡೀ ಹುಬ್ಬಳ್ಳಿ ಧಾರವಾಡ ಎಲ್ಲಾ ಸುತ್ತ ಹಾಕಿ ಬಂದ ಮಗ. ಇರ್ಲಿ ಹೋಗು, ನಾ ನೋಡು ಹುಡುಗಿ ಹುಬ್ಬಳ್ಳಿ ಧಾರವಾಡದವ್. ಆದ್ರೂ ನಿನಗೆ ಚಂದಂಗೆ ಹಾಡ ಹಾಡನ್ಯಾಗ ಕೇಳಿಸ್ತಾನ ಮಾಸ್ತರ್ ನಮ್ಮ ಇದ್ದಂಗೆ ಕಾಣ್ತಾನ, ಕಂಪಲ್ಸರಿ ಬಾರಿಸ್ತಾನ ನಾವು.
ಬಾರ್ಸ್ತಾನ ಹಾಡ.
ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಜಮಖಂಡಿ ಬಸವಲಾಸ್ನ್ಯಾಗ ವಸ್ತಿ ಮಾಡಾಕ, ಬಾ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ.
ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ.
ಬರೇ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬರೇ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜಿನ್ಯಾಗ ವಸ್ತಿ ಮಾಡಕ.
ಹುಬ್ಬಳ್ಳಿ ಲಾಡ್ಜಿನ್ಯಾಗ ಮಸ್ತಿ ಮಾಡಕ. ಹುಚ್ಚ ಹುಡುಗ ಕಲ್ಲ ಬಿಡ್ತೈತಿ ಸೀರೆ ಗಟ್ಟಿಲ್ಲದ ಯಾವಲ ಬೆಲ್ಲ ಬಿಡ್ತೈತಿ ಚಂದಂಗ ಬಿಡಿಸಿ ಹೇಳ ನಿನ್ನ ಪಾರಿ ಯಾಕೀಗ ಹಾಯಾಗಿರ್ತಿ ನೋಡುವ. ನಾಚಿಕೆನ್ನೋದು ಹೀಗೆ ಕರ್ತ ಸೀರೆ ಎಟ ತಿಳದಂಗತ, ನಾಚಿಕೆನ್ನೋದು ಹೀಗೆ ಕರ್ತ ಸೀರೆ ಎಟ ತಿಳದಂಗತ, ಬಣ್ಣ ಹಚ್ಚಬೇಡ ನೀ ಪೋರಿ. ಹುಬ್ಬಳ್ಳಿ ಲಾಡ್ಜಿನ್ಯಾಗ ವಸ್ತಿ ಮಾಡಕ. ಬಾಬಾರಿ ಬಾ ನನ್ನ ಸಂಗಾತಿ, ಬಾಬಾರಿ ಬಾ ನನ್ನ ಜೊತೆಗಾತಿ, ಬಾಬಾರಿ ಬಾ ನನ್ನ ಸಂಗಾತಿ, ಬಾಬಾರಿ ಬಾ ನನ್ನ ಜೊತೆಗಾತಿ. ನಾನು ನಿನ್ನ ಮೆಚ್ಚಿಕೊಂಡೆ, ನಾನು ನಿನ್ನ ತಪ್ಪಿಕೊಂಡೆ, ನಾನು ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಹಾಡೋಣವಾ.
ಎಟ್ರ ಆಡುದು ಹಂಗ ಕಾಮ್ರದ್ ಬೇಡ. ನಿಮ್ಮ ಅಪ್ಪ ಅದಾನ ಸತ್ತಾನ, ನಾವು ಇಡ್ಲಿತನ ಅವ್ರು ಬರವಲ್ಲ. ಮೂರಾತ್ ನಾಲ್ಕಾತ್ ಬಿಟ್ರೆ ಬರೋ ಹರ್ತ ಬಿಡ.
ಬರ್ತಾನ ಬರ್ತಾನ ನಡಿ ಆ ಕಡೆ.
ಅವನು ಅವನೇ ತೆಗೆದಿ ಕಿವುಡು ಸುಳಿ ಮಗಂದ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಹಿಂಗ ಮಾಡಬ್ಯಾಡ, ಹಿಂಗ ಮಾಡಬ್ಯಾಡ, ನೀ ಯಾಕಡೆ ನೋಡಬ್ಯಾಡ, ಹಿಂಗ ನೋಡಬ್ಯಾಡ, ನಿನ್ನ ಹಿಂದ ತಿರುಗಿಸಿ ನೋಡಬ್ಯಾಡ. ಏ ನಿಂಗೆ ಬಂದ ಬಂದ ನಿಮ್ ಕ್ಯೂಡ್ ಕ್ಯೂಡ್ ಹರ್ಸಿಕೊಂಡ್ ನಿಮ್ಮ ಅಪ್ಪ ಬಂದ ಕ್ಯೂಡ
ಯಪ್ಪ ನಮ್ಮ ಅಪ್ಪನ್ನ
ಸಡ್ಡಿಗೆ ಬಾ ಸಡ್ಡಿಗೆ ಬಾ ಕುಂಟಪಿಲ್ಲಿ ಆಡೋನು, ಸಡ್ಡಿಗೆ ಬಾ ಕುಂಟಪಿಲ್ಲಿ ಆಡೋನು.
ಬಂದ. ಹಾ ಕುಂಟಪಲ್ಲಿ.
ವಲ್ಯಪ್ಪನ ಇಷ್ಟು ಲಘು
No touch me, I am English.
ನಾನು ಮುಟ್ಟಿಸ್ಕೊಳೋದಿಲ್ಲ.
ಕರಿತೀನಿ ಬಾರ, ತರತೀನಿ ಕಾರ, ಗಿಡ್ಡಿ ಮಾಡೋಣ ಆಲಿಂಡೆ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಐ ಪೈಲೆ ಜೋರ. One two three four.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಗಿಟಿ ಮಾಡೋನು ಆಲಿಂಡೆ ಟೂರ.
ನೀ ಯಾವೂರಾಕಿ? ನೀ ಯಾವೂರಾಕಿ?
ಬದಾಮಿ.
ಏಟ್ ತಗೋತಿ ಪೇಮೆಂಟ್?
ನೀವು ಕೊಟ್ಟಷ್ಟು.
ದುಡ್ಡು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ, ನಮ್ಮ ಮಾಸ್ತರ್ ಕೊಡ್ತಾನ.
ಎಟ್ಟರ
ಶಿವನ್ಯಾಗ ಕೊಡ್ತಾನ,
ಫುಲ್ ಬರ್ಗೆಟ್, ಫುಲ್ ಬರ್ಗೆಟ್ಟಿ.
ಬರ್ಗೆಟ್ಟಿ, ಎಟ್ಟರ ಬರ್ಗೆಟ್ಟಿ.
ನೂರ್ ಸುಳಿ ಮಗ ಕೊಡ್ತಾನ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಮಾಡೋನು ಐಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಐಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವನ್ನಾಕಿ ನೀನ ಕನಕ ತುಂಟು ತಪ್ಪಿಸಿದಿ ನೀ ನನ್ನ ದಿಕ್ಕ. ಇಡದಿಲ್ಲ ಬುಕ್ಕ ದುಡದರ ಬದುಕ, ಇಡದಿಲ್ಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಬಳಕ.
ಗಂಟಿ ಡನ್ ಅನ್ಸಿಯನು, ಗಂಟಿ ಡನ್ ಅನ್ಸಿಯನು.
ಅನ್ನಸ್ಲೇನ?
ಡಮ್ ಅನ್ಸಿ ಡಮ್ ಡಮ್
ಹೆಚ್ಚಗತ್ತೇನ, ಹೆಚ್ಚಗತ್ತೇನ.
ಇಚ್ಚಿಗ್ಲೇನ್ ಇಚ್ಚಿಗ್ಲೇನ?
ಡಮ್ ಡಮ್ ಅನ್ಸ್ಬಿಡ್ಕಿನಿ.
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ ಗದ ಗದ ಗದ.
ಹೊಕ್ಕಕ್ಕ ಹೊಕ್ಕಕ್ ಹೊಕ್ಕಕ್ಕ ಹೊಕ್ಕಕ್ ಹೊಕ್ಕಕ್ಕ ಹೊಕ್ಕಕ್ಕ ಹೊಕ್ಕಕ್ಕ
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಐಪೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡಿ ನೀ ರಗಡ ಬಂಗಾರ. ಆರಿ ಒಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಲಾ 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 ಲಾ.
ದಿಪ್ಪ ದಿಪ್ಪ ದಿಪ್ಪಾಂಗ ದಿಪ್ಪ ದಿಪ್ಪ ದಿಪ್ಪಾಂಗ ದಿಪ್ಪ ದಿಪ್ಪ ದಿಪ್ಪಾಂಗ ದಿಪ್ಪ.
ಏ ಲಿಂಗಿ, ಏ ಲಿಂಗಿ,
ಹೊಕ್ಕಕ್ಕ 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 ಹೊಕ್ಕಕ್ ಹೊಕ್ಕಕ್ಕ ಹೊಕ್ಕಕ್ ಹೊಕ್ಕಕ್ಕ ಹೊಕ್ಕಕ್ ಹೊಕ್ಕಕ್ಕ ಹೊಕ್ಕಕ್.
ಲಿಂಗಿ, ಭಾಳ ಟೈಮ್ ಅದಂಗ ಕಾಂತತಿ. ನಿಮ್ಮ ಅಪ್ಪ ಬಂದ್ರೆ ಎಡವಟ್ಟಾಕತಿ. ಇದ ಹುರುಪ್ನ್ಯಾಗ ಒಳಗೆ ಹೋಗಿ ಏನ್ರಿ ಆಟ ಆಟ ಮಾಡೋಣ ಬಾ.
ಬಾ.
ಈಗ ಬಂದ್ಬಿಡ್ಪ ರವಿ.
ಬ್ಯಾಡ, ಏನೋ ಟೈಮ್ ಐತಿ, ಸುಮ್ಮ ಹೊಳಮಾಡಿ ಕಳ್ಸೋದಿಲ್ಲ ಇವ್ರು.
ಇಲ್ಲಿ ಬರ್ರಿ ಬರ್ರಿ.
ತಗೊಂಡ ಬಿಡಿ ನಮ್ಮ ಸಲ. ಓ ರೀ ಮಾಡಮ್ರಿ.